ಎಲ್ಲರಿಗೂ ನಮಸ್ತೆ. ಮಾಧ್ಯಮ ಮಿತ್ರವ್ರಿಗೆ ಎಲ್ಲರಿಗೂ ನಮಸ್ತೆ ಹೇಳ್ತಾ, ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿಕ್ಕಂಥ ಕಾರಣ ಏನಂತಂದರೆ, ನಮ್ಮ ಮುಖಂಡರು ಇವತ್ತು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎಲ್ಲ ನಮ್ಮ ಎಸ್ ಟಿ ಜನಾಂಗ ಕಾಂಗ್ರೆಸ್ಗೆ ಓಟ್ ಹಾಕಬೇಕು ಅಂತೇಳಿ. ಅದಕ್ಕೆ ನಾವು ಇವತ್ತು ಖಂಡಿಸಿ ನಾವು ಮಾತಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಸಮುದಾಯನ ರಾಜಕೀಯಕ್ಕೆ ಬಳಸ್ಕೋಬಾರ್ದು. ರಾಜಕೀಯಕ್ಕೆ ನೀವು ಯಾಕೆ ಬಳಸ್ಕೊತೀರಾ? ಸಮುದಾಯ ಇವತ್ತು ತಾಲೂಕಲ್ಲಿ ಎಲ್ಲ ರೀತಿ ಒಗ್ಗಟ್ಟಲ್ಲಿದೆ. ಆ ಒಗ್ಗಟ್ಟನ್ನು ಇವತ್ತು ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ರಾಮಾಂಜನವರು ಹೇಳ್ತಾರೆ, ಶ್ರೀರಾಮುಲು ಸರ್ಗೆ ಡಿ ಸಿ ಎಂ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ನೀವು ಆ ಮಾತನ್ನ ಇವತ್ತು ಹೇಳೋ ಬದಲು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಇದ್ದಾರಲ್ಲ, ಅವರು ಯಾವುದೇ ಕಾರಣಕ್ಕೂ ನಮಗೆ ಎಂ ಪಿ ಟಿಕೆಟ್ ಬೇಡ ಅಂತೇಳಿ ಕೂತಿದ್ರು. ಅದು ನಿಮ್ಗೆ ಗೊತ್ತಾ? ಅವ್ರಿಗೂ ಅಸಮಾಧಾನ ಇದೆ. ಅವ್ರಿಗೆ ಹೋಗ್ಬಿಟ್ಟು ನೀವು ಡಿ ಸಿ ಎಂ ಮಾಡಿ ಅಂತ ಹೇಳ್ಬಿಟ್ಟು ನೀವು ಕೇಳಿ. ಅದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ನೀವು ಇದ್ದೀರಲ್ಲ, ಇವತ್ತು ಪ್ರಶ್ನೆ ಮಾಡ್ಬೋದಾಗಿತ್ತು. ಅದೇ ನಮ್ಮ ಶ್ರೀರಾಮುಲು ಸಾಹೇಬರು ರಾಜ್ಯದಲ್ಲಿ ನಲವತ್ತೈದು ವಾಲ್ಮೀಕಿ ಭವನಗಳನ್ನು ಅವರು ಸರ್ಕಾರ ಇದ್ದಾಗ ಕೊಟ್ಟಿದ್ದಾರೆ. ಇವತ್ತು ಅದಕ್ಕೆ ಅನುದಾನವನ್ನು ಕೊಟ್ಟು ಅದನ್ನು ಫಿನಿಶಿಂಗ್ ಮಾಡೋದಕ್ಕೆ ಅವರಿಂದ ಆಗ್ತಾ ಇಲ್ಲ. ಯಾರಿಂದ? ಕಾಂಗ್ರೆಸ್ ಅವರಿಂದ. ಅದು ಒಂದು ಮೂಲೆ ಗುಂಪು ಮಾಡಿಟ್ಟಿದ್ದಾರೆ. ಅದನ್ನು ಪ್ರಶ್ನೆ ಮಾಡೋದಕ್ಕೆ ನಿಮಗೆ ಇದಿಲ್ಲ. ಇವತ್ತು ರಾಜಕೀಯ ಅಂತ ಬಂದಾಗ ಬಂದ್ಬಿಟ್ಟು ಎಲ್ಲೋ ಒಂದು ಕಡೆ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡೋ ಬದಲು ನಮ್ಮ ಸಮುದಾಯದ ಬಗ್ಗೆ ಅಭಿವೃದ್ಧಿಗೋಸ್ಕರ ಮಾತಾಡಿ, ಜನಗಳಿಗೆ ಒಂದು ಮೆಸೇಜ್ ಆಗುತ್ತೆ, ಅದನ್ನು ತಿಳಿಸಿ. ಹಾಗೆ ನೀವು ಆ ಪ್ರಶ್ನೆನ ಮಾಡ ಮಾಡಿದ್ದೀರಲ್ಲ, ಫೋಟೋ ತೆಗೆದ್ಬಿಟ್ಟಿದ್ದಾರೆ ಎಂ ಪಿ ಅವ್ರ ಆಫೀಸಲ್ಲಿ ಅಂತ ಹೇಳ್ಬಿಟ್ಟು. ಸ್ವಾಮಿ, ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನೋಡಿ. ಅದೇ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ವಾಲ್ಮೀಕಿ ಫೋಟೋನ ಎತ್ಕೊಂಡೋಗಿ ಮೂಲೆ ಗುಂಪು ಮಾಡಿ ಒಂದು ಮೊಡ್ಕಲ್ ಬಿಸಾಕಿದ್ರು. ಹೋಗ್ತಾ ಇದ್ದೀರಾ ಇವತ್ತು ನೀವು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ? ನನ್ನ ಹತ್ರ ಒಂದು ಇತ್ತು ಫೋಟೋ ಇದೆ, ತೋರಿಸ್ತೀನಿ ಬನ್ನಿ. ಎಲ್ಲೋಗಿದ್ರಿ ನೀವು? ಅದನ್ನ ಪ್ರಶ್ನೆ ಮಾಡೋಕ್ಕಾಗಿಲ್ಲ ನಿಮ್ಮಿಂದ. ಹೋಗ್ಬಿಟ್ಟು ಎಲ್ಲೋ ಇರೋ ಹುಬ್ಳಿಯಲ್ಲಿ ಇರೋ ಅಂತ ಜಾಗದಲ್ಲಿ ಹೋಗಿ ಅದನ್ನ ಎಲ್ಲೋ ಮೀಡಿಯಾದಲ್ಲಿ ನೋಡ್ಕೊಂಡ್ ಬಂದ್ಬಿಟ್ಟು ನೀವು ಪ್ರಶ್ನೆ ಮಾಡಕ್ ಬರ್ತೀರಾ. ಇಲ್ಲಿರೋದನ್ನ ಫಸ್ಟ್ ಹೋಗಿ ಸರಿ ಮಾಡಿ ಸ್ವಾಮಿ. ಮತ್ತೆ ನಮ್ಮ ಜನಗಳಿಗೆ ಒಂದು ಅವೇರ್ನೆಸ್, ಯಾವುದೇ ಒಂದು ರೀತಿ ಇದು ಬರೋದನ್ನ ನೀವು ತಿಳಿಸ್ಕೊಡೋದಕ್ಕೆ ನಿಮ್ಮಿಬ್ಬರಿಂದ ಆಗ್ತಾ ಇಲ್ಲ ಇವತ್ತು. ಅದನ್ನ ಬಿಟ್ಬಿಟ್ಟು ನೀವು ರಾಜಕೀಯ ಮಾಡಕ್ ಬರ್ತೀರಾ? ಏನಕ್ಕೆ ಮಾಡ್ತೀರಾ ರಾಜಕೀಯ? ರಾಜಕೀಯ ನಮಗ್ ಬೇಕಾಗಿಲ್ಲ. ಸಮುದಾಯಕ್ಕೋಸ್ಕರ ಹೋರಾಡಿ, ಅದ್ರ ಬಗ್ಗೆ ಏನಾದರೂ ಮಾಡಿ. ಫಸ್ಟು ವಾಲ್ಮೀಕಿ ಭವನ ಕಟ್ಟಬೇಕು, ಅದ್ರ ಬಗ್ಗೆ ಏನಾದರೂ ಮಾತಾಡಿ, ನಿಮಗೆ ಒಂದು ಬೆಂಬಲ ಸಿಗುತ್ತೆ. ಅದನ್ನ ಬಿಟ್ಬಿಟ್ಟು ರಾಜಕೀಯಕ್ಕೆ ಇವತ್ತು ಮಾತ್ರ ನೀವು ಯಾಕೆ ರಾಜಕೀಯಕ್ಕೆ ಬಂದಿದ್ದೀರಾ? ನಾವು ನೂರು ಸಲ ಫೋನ್ ಹಾಕಿದ್ರು ಅಲ್ಲಿ ಜಮೀನ್ ಬಗ್ಗೆ ಮಾತಾಡೋಣ ಬನ್ನಿ ಅಂದ್ರೆ ನಿಮ್ಗೆ ಕುತ್ಕೊಳಕ್ಕೆ ನಿಮ್ಮಿಂದ ಆಗೋದಿಲ್ಲ. ಇವತ್ತು ರಾಜಕೀಯ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡು ರಾಜಕೀಯದ ಬಗ್ಗೆ ಚರ್ಚೆ ಮಾಡೋಕ್ಕೆ ನಿಮ್ಗೆ ಟೈಮ್ ಸಿಗುತ್ತೆ.
ಎಲೆಕ್ಷನ್ ಇದಕ್ಕೋಸ್ಕರ ನಿಮ್ಗೆ ಟೈಮ್ ಸಿಗ್ತೈತೆ. ನಮ್ಮ ಜಾತಿ ಬಗ್ಗೆ ಬಂದು ಒಂದು ನೂರು ಸಲ ನಾವೇ ಫೋನ್ ಮಾಡಿದೀವಲ್ಲಪ್ಪ, ನಾವೇ ಫೋನ್ ಮಾಡಿ ನಿಮ್ಮನ್ನು ಕೇಳಿದಾಗ ನೀವು ಅದಕ್ಕೆ ನಿರಾಕರಿಸಿದ್ದೀರಾ. ದಯವಿಟ್ಟು ನಿಮಗೆ ಕೊಡೋದು ಒಂದೇ ಎಚ್ಚರಿಕೆ, ಜನಗಳಿಗೆ ಆಲ್ರೆಡಿ ಪ್ರತಿ ಒಂದು ಹಳ್ಳಿ ಹಳ್ಳಿಯಲ್ಲೂ ಸಮುದಾಯ ಜನದವ್ರಿಗೆ ನಿಮ್ಮಿಬ್ಬರ ಬಗ್ಗೆ ಗೊತ್ತಿದೆ, ಎಲ್ಲರೂ ಪ್ರತಿಯೊಬ್ಬರು ತಿಳಿಸ್ತಾರೆ. ಏನು ನಿಮ್ಮಿಬ್ಬರಿಂದ ಏನೂ ಕೊಡುಗೆ ಇಲ್ಲ, ನೀವು ಹೇಳಿದ ಮಾತ್ರಕ್ಕೆ ಕಾಂಗ್ರೆಸ್ಗೆ ಮತ ಯಾರೂ ಕೊಡೋದಿಲ್ಲ, ಎಲ್ಲರಿಗೂ ತಿಳುವಳಿಕೆ ಇದೆ. ದಯವಿಟ್ಟು ನೀವು ತಿಳ್ಕೋಬೇಕು. ನಿಮ್ಮಲ್ಲೇ ನಿಮ್ಮ ಅತ್ತ ಅಕ್ಕಪಕ್ಕ ಕೂತಿರೋರೆ ಅವ್ರಿಗೂ ಅಸಮಾಧಾನ ಇದೆ, ಅವರು ನಿಮ್ಮ ಜೊತೆ ಸಂತೋಷವಾಗಿ ಯಾರೋ ಬಂದಲ್ಲಿ ಕೂತಿಲ್ಲ, ನಿಮ್ಮಿಬ್ಬರನ್ನು ತೆಗಿಬೇಕು, ಸಮುದಾಯದಲ್ಲಿ ಯಾವಾಗ ಯಾವಾಗ ನಿಮ್ಮಿಬ್ಬರನ್ನು ಖಾಲಿ ಮಾಡಿಸ್ಬೇಕು ಅಂತೇಳಿ ಎಲ್ಲರೂ ಇಚ್ಛೆ ಪಟ್ಟಿದ್ದಾರೆ. ದಯವಿಟ್ಟು ಇನ್ನು ನೀವು ಯಾವುದೇ ಕಾರಣಕ್ಕೂ ರಾಜಕೀಯ ಸಮುದಾಯದಲ್ಲಿ ತರಕ್ಕೆ ಹೋಗಬೇಡಿ. ನಮಸ್ಕಾರ.